ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಯುವಕನ ಕೊಲೆಗೆ ಯತ್ನಿಸಿದ ಘಟನೆ ನಡೆದಿದ್ದು, ಶಿವಮೊಗ್ಗ ಮೂಲದ ಇಬ್ಬರು ಯುವಕರನ್ನ ಸ್ಥಳೀಯರು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಘಟನೆ ಸವಣೂರು ಪಟ್ಟಣದಲ್ಲಿ ನಡೆದಿದೆ. ಸವಣೂರಿನ ಇಮ್ರಾನ್ ಚೌಧರಿ ಉರ್ಫ್ ಬಬಲು ಅನ್ನೋ ವ್ಯಕ್ತಿ ರಾತ್ರಿ ಒಬ್ಬನೇ ಬೈಕ್ನಲ್ಲಿ ತೆಗ್ಗಿನಳ್ಳಿ ಗ್ರಾಮದಿಂದ ಸವಣೂರಿಗೆ ಬರುವಾಗ ಇಬ್ಬರು ತಲ್ವಾರ್ನಿಂದ ಅಟ್ಯಾಕ್ ಮಾಡಿದ್ದು, ಬಬಲು ತಪ್ಪಿಸಿಕೊಂಡು ಬಂದಿದ್ದಾನೆ. ಅಲ್ಲದೆ ಈ ಹಿಂದೆ ಇವರ ತಮ್ಮನ ಮೇಲೂ ಕೊಲೆಗೆ ಯತ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ಸವಣೂರಿನ ನವಾಜ್ ಖಾನ್ ಪಠಾಣ್, ಜಾಕೀರ್ ಬೇಗ್ ಮಿರ್ಜಾ, ಮೋಹಿನ್ ಖಾನ್ ಪಠಾಣ್ ಹಾಗೂ ಗೋವಾ ಮೂಲದ ಶಬಾಜ್ ಎನ್ನುವವರು ಶಿವಮೊಗ್ಗ ಮೂಲದ ಇಬ್ಬರಿಗೆ ಮೂವತ್ತು ಲಕ್ಷ ರೂಪಾಯಿಗೆ ಬಬಲು ಅನ್ನೋ ವ್ಯಕ್ತಿಯನ್ನ ಕೊಲೆ ಮಾಡುವುದಕ್ಕೆ ಸುಪಾರಿಯನ್ನ ಕೊಟ್ಟಿದ್ದು, ಐದು ಲಕ್ಷ ರೂಪಾಯಿ ಅಡ್ವಾನ್ಸ್ ಅನ್ನ ತೆಗೆದುಕೊಂಡು ಕೊಲೆ ಮಾಡಲು ಬಂದಿದ್ದೇವೆ ಅಂತ ಕೊಲೆಗೆ ಯತ್ನಿಸಿದ ಇಬ್ಬರು ಸಾರ್ವಜನಿಕರ ಮುಂದೆ ತಿಳಿಸಿದ್ದು, ಇಬ್ಬರನ್ನ ಪೊಲೀಸರಿಗೆ ಒಪ್ಪಿಸಿ ಸವಣೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಯಾರು ಅಟ್ಯಾಕ್ ಮಾಡೋದು ನಮ್ಮ ಸವಣೂರ್ದವ್ರು ಇವರು.
ಹ್ಞೂ
ಮೊಯಿನ್ ಶಾಕೀರ್, ಏ ಮೊಯಿನ್ ನವಾ ನವಾಜ್ ಖಾನ್ ಪಠಾಣ್ ಐತ್ರಿ.
ಹ್ಞೂ
ನವಾಜ್ ಖಾನ್ ಪಠಾಣ್, ಅವನ ಮಗ ಮೊಯಿನ್ ಖಾನ್ ಪಠಾಣ್, ಶಾಬಾಜ್, ಜಾಕೀರ್ ಬೇಗ್ ಮತ್ತು ಇಬ್ ನಾಲ್ಕು ಮಂದಿ ಹುಡುಗರು ಶಿವಮೊಗ್ಗಲಿಂತ್ರ ಸಾಗರ್ಲಿಂತ ಕರ್ಸಿದ್ದಾರೆ ನಮ್ಮ ಹೊಡ್ಯಾಕೆ.
ಹ್ಞೂ
ಹಿಂದೊಂದು ಸಲ ಘಟನೆ ಆಗಿದ್ದ ನಮ್ಮ ತಮ್ಮರ ಮ್ಯಾಗ ಅಟ್ಯಾಕ್ ಮಾಡಿದ್ರು ಅವ್ರು. ಅದಕ್ಕೆ ಕೇಸ್ ರಾಜಿ ಆಗಲಿ ಅಂತ ಅದರ ಸಂಬಂಧ ನಾವು ರಾಜಿ ಆಗ್ತಾ ಇಲ್ಲಿದ್ದಕ್ಕೆ ನಾವು ಇವ್ರಿಗೆ ಸಾಯಿಸ್ಬೇಕಂತ ನನ್ನ ನನ್ನ ಮ್ಯಾಗ ಅಟ್ಯಾಕ್ ಮಾಡಕ್ಕೆ ಇದು ಮಾಡಿದ್ರು ಅವ್ರು. ನಾ ಬಂಕಾಪುರ್ಲಿಂದ ಬರಾಕುತ್ತಿದ್ದೆ ನಮ್ಮ ಊರಿಗೆ. ಆ ಟೈಮ್ನಾಗ ಇವ್ರು ನನಗೆ ಫಾಲೋ ಮಾಡಾಕತ್ತಿದ್ರು.
ನೀವು ಎಲ್ಲಿಂದ ಎದ್ರಾಗ ಬೈಕ್ ಬಂದ್ರು ಅವರು? ನೀವು ಎಲ್ಲಿ ಎಲ್ಲಿ ಹೊಂಟಿದ್ರಿ?
ನಾನು ಬಂಕಾಪುರ್ಲಿಂದ ಸವಣೂರಿಗೆ ಬರಾಕುತ್ತಿದ್ದೆ.
ಹಾಂ ರೀ.
ಆ ಟೈಮ್ ಒಳಗೆ ಇವರು ನನಗೆ ಫಾಲೋ ಮಾಡಿದ್ರು. ಬೈಕ್ ತೊಗೊಂಡು ನಾ ಬರಾಕುತ್ತಿದ್ದೆ ಹನ್ನೆರಡುವರೆ ರಾತ್ರಿ, ರಾತ್ರಿ ಹನ್ನೆರಡುವರೆ ಹನ್ನೆರಡು ಗಂಟೆಗೆ ನಾ ಬರಾಕುತ್ತಿದ್ದೆ.
ಹ್ಞೂ ಹ್ಞೂ
ಆ ಟೈಮ್ನಾಗ ಇವ್ರು ನನಗೆ ಫಾಲೋ ಮಾಡಾಕತ್ತಿದ್ರು.
ಹ್ಞೂ
ನಾ ಡೈರೆಕ್ಟ್ ಸವಣೂರಿಗೆ ಬಂದೆ. ಸವಣೂರು ಬಂದ ಕೂಡಲೇ ಅಲ್ಲೇ ನಮ್ಮ ತ ಜನ ಇದ್ರು, ನಮ್ಮ ಸವಣೂರು ಏರಿಯಾ ಜಾಸ್ತಿ ಜನ ಇದ್ರಲ್ಲಿ. ಅವ್ರಿಗೆ ಹೇಳಿದೆ ನಾನು. ಅಂದಾಗ ನಾ ಮತ್ತೆ ನನ್ನ ತಮ್ಮನ ಫೋನ್ ಮಾಡಿ ಅಂದೆ ನಾನು, ಇವ್ರು ಇವ್ರು ಎಲ್ಲರೂ ನನಗೆ ಫಾಲೋ ಮಾಡಾಕತ್ತಾರಪ್ಪ ಬಾ ಅಂತಂದೆ. ಆ ಜನ ಸವಣೂರವ್ರ ಜನ ತೊಗೊಂಡು ನಾನು ಅಲ್ಲಿ ಹೋಗ್ಬಿಟ್ಟೆ ಕರ್ಕೊಂಡು. ಅವ್ರ ಜನನ ಕರ್ಕೊಂಡು ಹೋದ್ರು ನನಗೆ. ಕರ್ಕೊಂಡು ಹೋಗಿದ್ಮ್ಯಾಗ ಅಲ್ಲಿ ಕ್ಲಬ್ ಹತ್ರ ನಿಂತಿದ್ರು ಅವ್ರು.
ಎಷ್ಟು ಜನ ಇದ್ರು ಅವರು?
ಅವರು ನಾಲ್ಕು ಮಂದಿ ಇದ್ರು ಸರ್.
ಹ್ಞೂ
ನಾಲ್ಕು ಐದು ಮಂದಿ ಭಾಳ ಮಂದಿ ಇದ್ರು ಅವರು. ನಮ್ಮ ನೋಡಿ ಎಲ್ಲರೂ ಓಡೋದ್ರು ಅವರು. ಓಡೋದ್ಮ್ಯಾಗ ನಾವು ಒಳಗೆ ಹೋದ್ವಿ. ಕ್ಲಬ್ ಒಳಗೆ ಹೋದ್ರು ಅವರು. ಆ ಬಂಕಾಪುರ ರೋಡ್ ಹತ್ರ ಕ್ಲಬ್ ಐತಿ ನವಾಜ್ ಖಾನ್ ಪಠಾಣಿಂದ. ಆ ಕ್ಲಬ್ ಒಳಗೆ ಹೋದ್ರು ಅವರು. ಕ್ಲಬ್ ಒಳಗೆ ಹೋಗಿದ್ಮ್ಯಾಗ ಸಾಮಾನು ಎಲ್ಲ ತೆಗೆದ್ರು ಅವರು.
ಅವ್ರ ಹತ್ರ ಯಾವ್ಯಾವ ರಫಲ್ ಇದು ಅದು ಐಟಮ್ಸ್ ಇದು?
ತಲ್ವಾರು ತಲ್ವಾರು, ಚಾಕು, ದೊಡ್ಡ ದೊಡ್ಡ ಸಾಮಾನು ಇದ್ವು ರೀ.
ಹಾಂ
ಆ ತೊಗೊಂಡು ನಮ್ಗೆ ನಮ್ಮ ಮ್ಯಾಗ ಅಟ್ಯಾಕ್ ಮಾಡಕ್ಕೆ ಬಂದ್ರು ಅವರು. ನಾವು ಕ ಕಲ್ಲಿದ್ವಲ್ಲ, ಕಲ್ಲಿಂತ್ರ ಒಗದ್ವಿ. ಕಲ್ಲು ಒಗ್ದಿದ ಮ್ಯಾಗ ಅವರು ತಲೆಗೆ ಅವ್ರಿಗೆ ಒಬ್ಬಂಗೆ ಹೊಡ್ತಾ ಬಿತ್ತು. ಅದನ್ನ ನನಗಿಲ್ಲಿ ಇಲ್ಲಿ ಹೊಡ್ಯಾಕ ಇದು ಮಾಡಿದ್ರು ಅವರು.
ಹ್ಞೂ
ಇಲ್ಲಿ ಆಗ ನಾವು ಅವ್ರಿಗೆ ಹಿಡ್ಕೊಂಡು ನಾವು ಸ್ಟೇಷನ್ ಕರ್ಕೊಂಬಂದ್ವಿ. ಸ್ಟೇಷನ್ ಕರ್ಕೊಂಡು ವಿಚಾರಣೆ ಮಾಡಿದ ಮ್ಯಾಗ ಇದು ಎದರ ಸಂಬಂಧ ನೀವು ನನಗೆ ಅಟ್ಯಾಕ್ ಮಾಡಾಕತ್ತೀರಿ ಅಂತ ಕೇಳಿದ ಮ್ಯಾಗ ಏನಂದ್ರೆ ಅವರು, ನವಾಜ್ ಖಾನ್ ಪಠಾಣ, ಅವ್ನ ಮಗ ಮೊಯಿನ್ ಖಾನ್ ಪಠಾಣ, ಶಾಬಾಜ್, ಜಾಕೀರ್ ಬೇಗ ಅವ್ರು ಮೂವತ್ತು ಲಕ್ಷ ರೂಪಾಯಿಗೆ ಡೀಲ್ ಕೊಟ್ಟಿದ್ರಂತ್ರಿ. ಅವ್ನು ನನ್ನ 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 ಸಾಯ್ಸಕ್ಕೆ ಐದು ಲಕ್ಷ ರೂಪಾಯಿ ಕೊಟ್ಟಾರಂತ್ರಿ ಅವ್ರು.
ಹ್ಞೂ.
ಇಪ್ಪ ಇಪ್ಪತ್ತೈದು ಲಕ್ಷ ರೂಪಾಯಿ ಇನ್ನೂ ಕೊಡೋರು ನಂಗೆ ಸಾಯಿಸಿದ ಮ್ಯಾಗ. ಬೆಳಗಿನ ಜಾವಾಗ ನಾನು ನಮಾಜ್ಗೆ ಹೋಗ್ತೀನಲ್ಲ, ನಮಾಜಿಗೆ ಹೋಗೋ ಟೈಮ್ನಾಗ ನನಗೆ ಸಾಯ್ಸೋದು ಪ್ಲ್ಯಾನ್ ಇತ್ತು.
ಹಾಂ.
ಯಾ ಈಗ ರಾತ್ರಿನ ಸಾಯಿಸ್ಬೋದಿತ್ತು, ಬೆಳಗಿನ ಬೆಳಗ್ಗೆ ಮುಂಜಾನೆ ನಮಾಜ್ಗೆ ಹೋಗ್ತೀನಲ್ಲ, ನಮಾಜಿನ ಟೈಮ್ನಾಗ ನನಗೆ ಸಾಯ್ಸೋದ್ ಬಗ್ಗೆ.
ನಿಮಗೆ ಅವ್ರಿಗೆ ಎಷ್ಟು ವರ್ಷದಿಂದ ದ್ವೇಷ ಆಯ್ತು?
ಇಲ್ಲರಿ, ನಮಗೆ ಏನು ಸಂಬಂಧ ಇಲ್ಲ.
ಹ್ಞೂ.
ಅವರು ನಾವು ಒಂದು ಸತ ಜೈಲಿಗೆ ಹೋಗಿದ್ವಿ. ಅದು ಆವಾಗ್ಲಿಂತ್ರ ಇದು ಡಿಪಾರ್ಟ್ಮೆಂಟ್ ಗಿಪಾರ್ಟ್ಮೆಂಟ್ ಎಲ್ಲ ಚಾಲೂನ ಐತ್ರಿ. ನಮ್ಮ ರೌಡಿ ಶೀಟ್ರ್ ಹಂಗೆ ಹಿಂಗೆ ಅನ್ಯ ಅನ್ಯ ಅಂತಾರೆ.
ಹ್ಞೂ.
ನಾವು ಎದ್ರಾಗ ಇಲ್ಲ, ನಮ್ಮ ಗ್ಯಾರೇಜ್ ಐತ್ರಿ, ನಾವು ದಂಧೆ ಮಾಡ್ಕೊಂತ ಅದೀವಿ. ಆದ್ರೂ ಇವ್ರು ಆ ಕೇಸ್ ರಾಜಿ ಆಗಂತ ಇದು ಮಾಡಿದ್ರಿ. ನನ್ನ ತಮ್ಮಗೆ ಒಂದು ಸತ ಅಟ್ಯಾಕ್ ಮಾಡ್ಯಾರ ಅವರು. ನನ್ನ ತಮ್ಮಂಗೆ ಎಲ್ಲ ಪೂರ್ತಿ ಇದು ಮಾಡಿದ್ರು ಅವರು.
ಮೊದಲೇಕೆ ಏನಾರ ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನಾದರೂ ಮಾಹಿತಿ ಕೊಟ್ಟಿದ್ರಾ ಹಿಂಗೆ ಆಗ್ಬೋದು ಅಂತ?
ಹಾಂ, ಒಂದು ತಿಂಗ್ಳು ಮುಂದೆ ಒಂದು ತಿಂಗಳ ಮುಂಚೆನೇ ಹೇಳಿದ್ದೆ ನಾನು ದೇ ದೇವಾನಂದ್ ಸಿಪಾಯಿ ಸರ್ಗೆ.
ಹ್ಞೂ.
ದೇವಾನಂದ್ ಸಿಪಾಯಿ ಸರ್ಗೆ ನಾನು ವಾಟ್ಸಪ್ ಕಾಲ್ ಮಾಡಿದ್ದೆ. ಸರ್, ಅಟ್ಯಾಕ್ ಆಗೋ ಚಾನ್ಸಸ್ ಐತಿ, ಇಲ್ಲಿ ಊರಾಗ ಭಾಳ ಇದು ನಡ್ಯಾಕತ್ತೈತಿ ಅಂದಾಗ, ನಾನು ನೋಡ್ತೀನಿ ತಗೋ, ನೀ ಆರಾಮಿರ, ನಾ ಮಾತಾಡ್ತೇನೆ ಅಂದ್ರೆ ಅವ್ರು. ಅಂದಾಗ ಸು ಸುಮ್ಕಾದೆ. ಮತ್ತು ಒಂದು ವಾರ ಹೋತು. S P duty Manju sir ಅಂತ ಅದಾರ, ಅವ್ರಿಗೆ ಅಂದೆ ನಾನು, ಏನಂತ ಸರ್ ಈ ಥರ ಐತ್ರಿ, ರಾತ್ರಿ ಅವರು ರೌಂಡ್ಸ್ ಇತ್ತು ಅಂದೆ. ಆವಾಗ ಇದು ಆಗಲಿಲ್ಲ. ಮತ್ತು ಎರಡು ಸತ ಟೇಷನ್ಗೆ ಹೋದೆ ನಾನು, ಇದು ಥರ ಆಗಾಕತ್ತೈತಿ ಅಂತ. ಅವರು ಏನು ತೊಗೊಲಿಲ್ಲ, ಏನು ಆ್ಯಕ್ಷನ್ ತೊಗೊಲಿಲ್ಲ. ನಿನ್ನೆ ರಾತ್ರಿ ಆ ಬರೋ ಟೈಮ್ನಾಗ ಅವ್ರಿಗೆ ಹತ್ತು ಸತ ಅಂದೆ ಸರ್ ನಾನು ಡಿಪಾರ್ಟ್ಮೆಂಟಿಗೆ, ಈ ಥರ ಆಗ್ತಾಯಿದೆ, ಈ ಥರ ಆಗ್ತಾಯಿದೆ ಅಂತ. ಒಟ್ಟಕ್ಕೆ ಯಾರೂ ರಿಸ್ಕ್ ತೊಗೊಲಿಲ್ಲ. ಆ ಬಳಿಕ ನನ್ನ ನನ್ನ ಕೈಯಾಗನ ಸಿಕ್ಕೊಂಡ್ಬಿಟ್ರೆ ನಾನು ಅವ್ರಿಗೆ ಸ್ಟೇಷನ್ ತೊಗೊಂಬಂದು ಮುಟ್ಟಿಸ್ತೀನಿ.
ಈಗ ಅವ್ರ ಮೇಲೆ ಏನಾರ ಕೇಸ್ ಗೀಸ್ ಮಾಡಿದ್ದೀರಾ?
ಹಾಂ, ಕೆ ಎಫ್ ಆರ್ ಆಗಿದೈತೆ ಸರ್, ಎಫ್ ಆರ್ ಆಗಿದೈತಿ.
ಹ್ಞೂ.
ಅವರು ಎಲ್ಲ ಅವ್ರು ಸ್ಟೇಷನಾಗ ಅದಾರ, ಯಾಕೆ ಎರಡು ಮಂದಿ ಅದಾರ. ಇನ್ನು ಉಳ್ಕಿದವರು ತನಿಖೆ ಮಾಡ್ತಾ ಇದಾರ ಇಲ್ಲ ಅಂತ ಅದು ಗೊತ್ತಿಲ್ಲ. ಅವ್ರಿಗೆ ಯಾರಿಗೆ ಅರೆಸ್ಟ್ ಮಾಡಲಿಲ್ಲ ಅವರು ಇನ್ನೂ ಮಟ್ಟ.
ಹ್ಞೂ.
ಅಷ್ಟೇ ಐತಿ. ಮತ್ತು ಅದಕ್ಕಿಂತ ಮುಂಚೆ ನಮಗೇನು ಏ ಐತೆ ಸರ್.
ನಿಮ್ಮ ಪ್ರಾಣಕ್ಕೇನೋ ಬೆದರಿಕೆ ಏನೋ ಇದೆ ನೋಡಿ.
ಅವರು ಯಾವಾಗಾದ್ರೂ ಈ ಕೇಸಿನ ಲೆಕ್ಕಕ್ಕೆ ನಮ್ಗೆ ಸಾಯ್ಸೋದ್ ಬಗ್ಗೆ ಯೋಚನೆ ಮಾಡಾಕ್ತಾರೆ.
ಈಗ ಮೇಲಾಧಿಕಾರಿಗಳಿಗೆ ಏನಾರ ಇದು ಮಾಡಿ ದೂರು ಕೊಡ್ತೀರಾ ಡಿ ಎಸ್ ಪಿ ಅವ್ರಿಗೆ ಏನಾದರೂ?
ಡಿ ಎಸ್ ಪಿನವ್ರಿಗೆ ನಾವು ಇದು ಒಂದು ಕೈ ಜೋಡಿಸಿ ನಾ ಹೇಳೋದು ಏನಂದ್ರೆ, ನಮ್ಗೇನೈತಲ್ಲ, ನಮ್ಗೆ ಪದೇ ಪದೇ ನಮ್ಗೆ ಕೆಟ್ಟ ದೃಷ್ಟಿಲಿಂದ ನೋಡ್ತಾ ಇದಾರೆ. ಅದೊಂದು ಬಿಟ್ಟು ಹಾಕಿ ನಮ್ಮ ಮ್ಯಾಗ ಇದು ಕೇಸಿನ ಲೆಕ್ಕಕ್ಕೆ ನನ್ಗೆ ಇದು ಮಾಡಿರಿ, ನಮ್ಗೆ ನಿರ್ಣಯ ಕೊಡಿಸ್ರಿ.
Crime bureau, news eighty eight Kannada, Savanur.